ಇದು ನಿಜವಾಗ್ಲೂ ಗೋವರ್ಧನ ಬೆಟ್ಟನೇ ಹೋಲಿಕೆ ಮಾಡುವಷ್ಟು ವಿಶೇಷವಾದ ಕೃತಕ ಶಿಲ್ಪಕಲೆಗಳಿಂದ ಇದು ನಡೆದಿದೆ. ಇದು ಬಂದು ಬಸವನಗುಡಿನಲ್ಲಿ ಇರುವಂಥ ಬುಲ್ ಟೆಂಪಲ್ ದೇವಸ್ಥಾನದ ರೋಡಲ್ಲೇ ಇದೆ. ನಾನು ಮೊದಲನೇ ಬಾರಿಗೆ ಇಲ್ಲಿ ಹೋಗಿದ್ದು, ನಿಜವಾಗ್ಲೂ ತುಂಬ ಖುಷಿ ಆಯಿತು. ನೋಡ್ತಾ ಇದ್ರೇ ತುಂಬ ಖುಷಿ ಅನಿಸ್ತಿತ್ತು. ನನಗಂತೂ ಒಂದು ಲೆಕ್ಕಕ್ಕೆ ಅದ್ಭುತ ಅನ್ನಿಸ್ತು. ಯಾಕಂದರೆ ಈ ದೇವಸ್ಥಾನಕ್ಕೆ ನಾನು ಯಾವತ್ತೂ ಹೋಗಿರಲಿಲ್ಲ. ನಾನು, ನನ್ನ ಮಕ್ಕಳು, ನನ್ನ ತಾಯಿ ಎಲ್ಲ ಹೋಗಿದ್ದು. ನಿಜವಾಗ್ಲೂ ಎಂಟ್ರಿ ಕೊಟ್ಟಾಗ ಇದೆಲ್ಲೋ ಒಂದು ದೊಡ್ಡ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ ಅನ್ನಿಸ್ತಿತ್ತು. ಆದರೆ ಇದು ಕೃತಕ, ಅಂದರೆ ಇದು ಸುಮ್ಮನೆ ನಿರ್ಮಾಣ ಮಾಡಿರೋದಷ್ಟೇ. ಇಲ್ಲಿ ಆ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಆ ಕೃಷ್ಣ ಆ ಗೋವರ್ಧನ ಬೆಟ್ಟನ ಎತ್ತಿ ಬೃಂದಾವನದ ಜನರನ್ನೆಲ್ಲ ರಕ್ಷಣೆ ಮಾಡಿರೋವಂಥ ದೃಶ್ಯ ಆಲ್ಮೋಸ್ಟ್ ನಾವು ಸೀರಿಯಲ್ಗಳಲ್ಲಿ ನೋಡಿದ್ದೀವಿ, ಕತೆಗಳನ್ನ ಕೇಳಿದ್ದೀವಿ. ಮತ್ತು ಮಹಾಭಾರತದಲ್ಲಿ ಕಾಣಿಸುವಂಥ ಎಷ್ಟೋ ಚಿತ್ರಗಳನ್ನ ನೋಡ್ಬೋದು. ನನ್ನ ಕಣ್ಣಿಗೆ ವಿಶೇಷವಾಗಿ ಬಿದ್ದಿದ್ದು ವಿಷ್ಣುವಿನ ಮಹಾವತಾರ ರೂಪದ ಒಂದು ಕಲೆ ಕೂಡ ಇಲ್ಲಿ ನೋಡಬಹುದು. ಈ ದೇವಸ್ಥಾನ ಒಳಗಡೆ ಹೋಗಿದ ತಕ್ಷಣ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಅದು ಅಲ್ಲದೆ ನನ್ನ ಮಕ್ಳುಗಳಿಗೆ ಈ ದೇವಸ್ಥಾನ ವಿಶೇಷವಾಗಿ ಅವ್ರಿಗೆ ಅನಿಸ್ಬಿಟ್ಟಿದೆ. ಅದು ಅಲ್ಲದೆ ತುಂಬ ಕೆತ್ತನೆಗಳಿದೆ. ಅದು ಒಳಗಡೆ ಹೋಗಿದ ತಕ್ಷಣ ಇದು ನಿಜವಾಗ್ಲೂ ಗುಹೆನಾ ಅಥವಾ ಏನೋ ಒಂದು ಸಮಥಿಂಗ್ ಫೀಲ್ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಗೋಶಾಲೆ ಇದೆ. ಇಲ್ಲಿ ಇರೋವಂಥ ಗೋಶಾಲೆ, ಗೋಮಂಟಪ ಇದನ್ನು ವಿಶೇಷವಾಗಿ ಇಲ್ಲಿ ಪ್ರತಿಬಿಂಬಿಸ್ತಾರೆ. ಅಲ್ಲಿದ್ದಂಥ ಹಸುಗಳನ್ನ ನಾನು ನನ್ನ ಮಕ್ಕಳು ಎಲ್ಲ ಮಾತಾಡ್ಸ್ಕೊ ಬಂದಿದ್ವಿ. ನಮ್ಮ ಕಣ್ಣಿಗೆ ಕಾಣಿಸಿದ ಎರಡು ಹಸು ಮಾತ್ರ. ಈ ಹಸುಗಳಿಗೆ ಕರುಗಳು ಇದೆ, ಬೇರೆ ಕಡೆ ಇದೆ ಅಂತ ಅಲ್ಲಿದ್ದಂಥ ಒಂದು ಹುಡುಗ ಹೇಳಿದ್ರು. ಮುಟ್ಟಿ ಮಾತಾಡ್ಸಿದ್ವಿ. ಇದ್ರ ಒಂದು ಹೆಸರು ಲಕ್ಷ್ಮಿ, ಇನ್ನೊಂದು ಹೆಸರು ನಮಗೆ ಗೊತ್ತಾಗಲಿಲ್ಲ. ನಿಜವಾಗ್ಲೂ ಇಂಥದ್ನೆಲ್ಲ ಮಕ್ಳಿಗೆ ತೋರಿಸಿದಾಗ ಏನೋ ತಾಯಂದಿರಿಗೂ ಕೂಡ ಖುಷಿ. ಸ್ಪೆಷಲಿ ನನಗನ್ಸಿದ್ದೇನಂತ ಅಂದರೆ ಈ ಥರದ್ದೇ ನನ್ನ ಮಕ್ಳಿಗೆ ತೋರಿಸ್ತಾ ಇರಬೇಕು, ಇಂಥ ಒಳ್ಳೊಳ್ಳೆದನ್ನೇ ಅನಿಸ್ತು. ತುಂಬ ಖುಷಿ ಆಯಿತು. ನೀವು ಅಷ್ಟೇ ದಯವಿಟ್ಟು ಈ ವಿಡಿಯೋ ನೋಡೋದ್ಮೇಲೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಮಕ್ಳುಗಳನ್ನ ಕರ್ಕೊಂಡೋಗಿ ಆ ಒಂದು ದೇವಸ್ಥಾನನ ನೋಡ್ಕೊಂಡು ಬನ್ನಿ. ನಿಜವಾಗ್ಲೂ ನಿಮಗೂ ಖುಷಿ ಆಗುತ್ತೆ. ಸೀರಿಯಸ್ಲಿ ನನಗಂತೂ ತುಂಬ ಖುಷಿ ಆಯಿತು. Thank you so much for watching this video.